ಕಡಗೋಲು ಕೃಷ್ಣನ ಉಡುಪಿಯಲ್ಲಿ ಈ ಬಾರಿ ಎರಡೆರಡು ಅಷ್ಟಮಿ ಆಚರಿಸಲಾಗುತ್ತಿದೆ. ದೇಶದಾದ್ಯಂತ ಆಗಸ್ಟ್ ಹದಿನೈದರಂದು ಶ್ರೀ ಕೃಷ್ಣ ಜನ್ಮಾಷ್ಟಮಿ ನಡೆದ್ರೆ ಉಡುಪಿಯ ಅಷ್ಟಮಿ ಹಾಗೂ ವಿಟ್ಲಪಿಂಡಿ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ನೆರವೇರಲಿದೆ. ಯಾಕೆ ಈ ವ್ಯತ್ಯಾಸ, ಏನಿದು ಗೊಂದಲ? ಈ ಸ್ಟೋರಿ ನೋಡಿ.
ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಸಂಭ್ರಮದ ತಯಾರಿಗಳು ನಡೆಯುತ್ತಿವೆ. ಉಡುಪಿ ಶ್ರೀಕೃಷ್ಣ ಮಠದ ಜನ್ಮಾಷ್ಟಮಿ ದೇಶದಲ್ಲೇ ಪ್ರಸಿದ್ಧಿ. ಆದರೆ ಈ ಬಾರಿ ಉಡುಪಿಯಲ್ಲಿ ಪ್ರತ್ಯೇಕವಾಗಿ ಅಷ್ಟಮಿ ಆಚರಣೆ ನಡೆಯಲಿದೆ. ಇದೊಂದು ಅಪರೂಪದ ಸಂಪ್ರದಾಯ. ನಾಡಿನೆಲ್ಲೆಡೆ ಚಂದ್ರಮಾನ ಪದ್ಧತಿಯಂತೆ ಅಷ್ಟಮಿ ಹಬ್ಬವನ್ನು ಆಚರಿಸಿದ್ರೆ ಉಡುಪಿಯಲ್ಲಿ ಸೌರಮಾನ ಪದ್ಧತಿಯನ್ನ ಅನುಸರಿಸಲಾಗುತ್ತದೆ. ಇದೇ ಕಾರಣಕ್ಕೆ ಈ ಭಿನ್ನತೆ ಕಾಣಬಹುದಾಗಿದೆ. ಹುಣ್ಣಿಮೆ ಅಮಾವಾಸ್ಯೆಯ ಗಣನೆಯಲ್ಲಿ ಇತರ ಭಾಗದಲ್ಲಿ ಆಚರಣೆಗಳು ನಡೆದ್ರೆ ತುಳುನಾಡ ಕರಾವಳಿಯಲ್ಲಿ ಸಂಕ್ರಮಣ ವಿಶೇಷ. ಹಾಗಂತಲೇ ಈ ಬಾರಿ ಅಷ್ಟಮಿ ತಿಥಿಯ ಜೊತೆ ರೋಹಿಣಿ ನಕ್ಷತ್ರ ಸನ್ನಿಹಿತವಾಗಿರುವ ಸೆಪ್ಟೆಂಬರ್ ಹದಿನಾಲ್ಕರಂದು ಅಷ್ಟಮಿ ಆಚರಿಸಲಾಗುತ್ತಿದೆ. ಇದನ್ನು ಶ್ರೀಕೃಷ್ಣ ಜಯಂತಿ ಎಂದು ಕೂಡ ಕರೆಯಲಾಗುತ್ತೆ.
ಮಾಸೋತ್ಸವವನ್ನು ಮಾಡಿದರೆ ಈ ಸರಿ ನಲವತ್ತೆರಡು ದಿವಸಗಳ ಪರ್ಯಂತ ಈ ಮಂಡಲೋತ್ಸವವನ್ನು ನಡೆಸಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಎರಡು ಕೃಷ್ಣ ಜನ್ಮಾಷ್ಟಮಿ ಬರುವುದರಿಂದ ಎರಡನ್ನೂ ಆಚರಿಸುವ ಮುಖಾಂತರ ಈ ಮಂಡಲೋತ್ಸವ ಅದು ಸಂಪೂರ್ಣವಾದಂತಹ ಒಂದು ಸಮಗ್ರವಾದಂತಹ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ರೂಪದಲ್ಲಿ ಬಂದಿರ್ತದೆ. ಈ ಒಂದು ಉತ್ಸವವು ಕೂಡ ಪರಿಪೂರ್ಣವಾಗಿರಬೇಕು. ಶ್ರೀಕೃಷ್ಣ ಭಗವಂತನ ಕೃಷ್ಣಸ್ತು ಭಗವಾನ್ ಸ್ವಯಂ ಅಂತೇಳಿ ಪರಿಪೂರ್ಣ ಅವತಾರ. ಭಗವಂತ ಕೃಷ್ಣನಾಗಿ ತೋರಿಸಿದಷ್ಟು ಲೀಲೆ ಬೇರೆ ಯಾವ ಅವತಾರದಲ್ಲಿ ತೋರಿಸಲಿಲ್ಲ. ಕಲಿಯುಗದ ಜನರಿಗೆ ಸಂಪೂರ್ಣ ಅನುಗ್ರಹ ಮಾಡುವುದಕ್ಕೋಸ್ಕರ ಕೃಷ್ಣ ರೂಪದಿಂದ ಎಲ್ಲ ವಿಧದ ಲೀಲೆಗಳನ್ನು ತೋರಿಸಿದ್ದಾರೆ. ಆದ್ದರಿಂದ ಅವನ ಉತ್ಸವವು ಕೂಡ ಅದು ಪರಿಪೂರ್ಣವಾಗಬೇಕು ಎಂಬ ದೃಷ್ಟಿಯಲ್ಲಿ ಜೀವನದ ಎಲ್ಲ ಕ್ಷೇತ್ರಗಳ ಒಂದು ಕಲೆಯನ್ನು ಸಮರ್ಪಣೆ ಮಾಡುವ ರೀತಿಯಲ್ಲಿ ಈ ಒಂದು ಮಂಡಲೋತ್ಸವವನ್ನು ಆಯೋಜಿಸ್ತೇವೆ.
ಆದರೆ ಚಂದ್ರಮಾನ ಪದ್ಧತಿಯಂತೆ ಹಬ್ಬ ಆಚರಿಸುವವರೆಗೂ ಕೃಷ್ಣ ಮಠ ಅವಕಾಶ ಕಲ್ಪಿಸಿದೆ. ಸಾಂಕೇತಿಕವಾಗಿ ಆಗಸ್ಟ್ ಹದಿನೈದರಂದು ಕೂಡ ಅರ್ಘ್ಯ ಪ್ರದಾನ ಹಾಗೂ ಇತರ ಆಚರಣೆಗಳು ನಡೆಯಲಿವೆ. ಹಾಗಾಗಿ ಈ ಬಾರಿ ಉಡುಪಿಯ ಜನರಿಗೆ ಡಬಲ್ ಧಮಾಕ. ಒಂದು ಅದ್ಧೂರಿಯಾದ ಆಚರಣೆಯಾದರೆ ಮತ್ತೊಂದು ಸರಳ ಆಚರಣೆ. ಎರಡು ಅಷ್ಟಮಿಯನ್ನ ಜನ ಸಂಭ್ರಮಿಸಬಹುದಾಗಿದೆ.
ಈ ಬಾರಿ ನಾವು ಚಾಂದ್ರಕೃಷ್ಣ ಜನ್ಮಾಷ್ಟಮಿ ಮತ್ತು ಸೌರಕೃಷ್ಣ ಜನ್ಮಾಷ್ಟಮಿ ಅಂತೇಳಿ ಎರಡು ರೀತಿಯಲ್ಲಿ ಕೂಡ ಕೃಷ್ಣ ಜನ್ಮಾಷ್ಟಮಿ ಬರುವ ಒಂದು ಸಂದರ್ಭ ಇದೆ. ಆ ಒಂದು ಮೂರು ನಾಲ್ಕು ವರ್ಷಗಳ ಹೀಗೆ ಬರ್ತದೆ. ಇದರಲ್ಲಿ ಏನು ಅಂತ ಹೇಳಿದರೆ, ಚಾಂದ್ರಮಾನ ಪದ್ಧತಿಯಿಂದ ನಾವು ಗಣಿತ ಲೆಕ್ಕ ಮಾಡಿದಾಗ ಅಷ್ಟಮಿ ತಿಥಿಯ ಲೆಕ್ಕಾಚಾರ ಇದು ನಮ್ಮ ಜ್ಯೋತಿಷದವರು ಸ್ಪಷ್ಟವಾಗಿ ಹೇಳ್ತಾರೆ. ಹಾಗೆ ಸೌರಮಾನ ಪದ್ಧತಿ ಪ್ರಕಾರ ಇಲ್ಲಿ ಉಡುಪಿಯ ಎಲ್ಲ ಹಬ್ಬ ಹರಿದಿನಗಳು ಅಥವಾ ಕರಾವಳಿ ಈ ಪ್ರಮಾಣ ಪ್ರಾಂತದ ಎಲ್ಲ ಕಡೆಯಲ್ಲಿ ಕೂಡ ಸೌರಮಾನ ಪದ್ಧತಿ ಬಳಕೆ ಇದೆ. ಸೌರಮಾನ ಪದ್ಧತಿ ಅಂತೇಳಿ ನಾವು ಸಂಕ್ರಮಣವನ್ನು ಲೆಕ್ಕವಾಗಿ ಇಟ್ಕೊಂಡು ಮಾಸವನ್ನು ಗಣನೆ ಮಾಡುವಂಥದ್ದು. ಅವರು ಚಂದ್ರ ಶುಕ್ಲ ಪಕ್ಷ ಪಕ್ಷ ರೀತಿಯಲ್ಲಿ ಅವರು ಮಾಸ ರೀತಿಯಲ್ಲಿ ಮಾಡ್ತಾರೆ. ನಾವು ಈಗ ಸಂಕ್ರಮಣದಿಂದ ಈಗ ಆಟಿ ಅಂತೇಳಿ ಆಷಾಢ ಬರಬೇಕಾದ್ರೆ ಆಷಾಢ ಮಾಸ ಮೊನ್ನೆ ಬಂದಾಗಿದೆ, ಆದರೆ ನಮಗೆ ಹದಿನಾಲ್ಕರ ನಂತರ ಆಟಿ ಅಂತ ಹೇಳ್ತೇವೆ. ಅಂದರೆ ನಮಗೆ ಆಷಾಢ ಬರೋದು ಹದಿನಾಲ್ಕರ ನಂತರ. ಹೀಗೆ ಅದು ಸಂಕ್ರಮಣ ರೀತಿಯಿಂದ ಇಲ್ಲಿ ಪದ್ಧತಿಯನ್ನು ಶ್ರೀಮದ್ ಆಚಾರ್ಯರು ಮಾಡಿಕೊಟ್ಟಿದ್ದಾರೆ. ಅದು ಮುನ್ನೂರ ಅರವತ್ತೈದು ದಿವಸಗಳು ಕೂಡ ಸರಿಯಾದ ಒಂದು ಲೆಕ್ಕಾಚಾರದಲ್ಲಿ ಬರುವ ಒಂದು ವಿಷಯ ಆದ್ದರಿಂದ ಸೌರಮಾನ ಪದ್ಧತಿಯಲ್ಲಿ ಇಲ್ಲಿಯ ಎಲ್ಲ ಉತ್ಸವ, nema ಉತ್ಸವಗಳೆಲ್ಲ ಕೂಡ ನಾಡಿನಾದ್ಯಂತ ಇಲ್ಲಿ ಕರಾವಳಿಯ ಪ್ರಾಂತದಲ್ಲಿ ನಡೀತಾ ಇದೆ. ಇದು ಅಲ್ಲಿಗೆ ಕೂಡ ಎರಡು ಕಡೆ ಎರಡು ಅಲ್ಲಿ ವಿಶೇಷವಾಗಿ ಜಯಂತಿ ಅಂತೇಳಿ ರೋಹಿಣಿ ನಕ್ಷತ್ರದ ಸಂಯೋಗ ಮತ್ತು ಅಷ್ಟಮಿ ಇದೆರಡು ಬರೋದ್ರಿಂದ ನಮ್ಮ ಒಂದು ಸೆಪ್ಟೆಂಬರ್ನಲ್ಲಿ ಬರ್ತಕ್ಕಂಥ ಏನು ಕೃಷ್ಣ ಜನ್ಮಾಷ್ಟಮಿ ಇದೆ, ಅದು ವಿಶೇಷ ಮಹತ್ವವನ್ನು ಕೂಡ ಹೊಂದಿರ್ತದೆ.
ಅರ್ಘ್ಯ ಹೇಗೆ ಎರಡು ಕಡೆ? ಹ್ಮ್.
ಉಡುಪಿ ನಿತ್ಯೋತ್ಸವದ ನಾಡು. ಎರಡು ಅಷ್ಟಮಿಯ ಆಚರಣೆಗಳ ಈ ಹಬ್ಬದ ಸಂಭ್ರಮವನ್ನ ದುಪ್ಪಟ್ಟುಗೊಳಿಸಿರುವುದಲ್ಲಿ ಸುಳ್ಳಿಲ್ಲ.